ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಒಂದು ಬಹಳ ಇಂಪಾರ್ಟೆಂಟ್ ಇಶ್ಯೂ ಮತ್ತು ಅದಕ್ಕೆ ಸಿಕ್ಕಿರುವಂಥ ಟರ್ನಿಂಗ್ ಪಾಯಿಂಟ್, ಅದರ ಬಗ್ಗೆ ವಿವರಿಸುವ ಸಲುವಾಗಿಯೇ ನಾನು ಬಂದಿದ್ದೀನಿ. ನೋಡಿ, ಬಹಳ ಗಂಭೀರವಾದಂಥ ವಿಚಾರ, ನೀವೆಲ್ಲ ಬಹಳ ಕುತೂಹಲದಿಂದ ಕಾಯ್ತಾ ಇರುವಂತಹ ಇಶ್ಯೂ ಇದು. ನೋಡಿ, ನಾ ಹೇಳ್ತಿರೋದು ಬೇರೆ ಯಾವುದೂ ಅಲ್ಲ, ಈಗಿನ ಬರ್ನಿಂಗ್ ಇಶ್ಯೂ ವಕ್ಫ್ ಇಶ್ಯೂ ಬಗ್ಗೆ. ನೋಡಿ, ಇಲ್ಲಿಯವರೆಗೂ ವಕ್ಫ್ ಬಗ್ಗೆ ಆಗಿರುವಂಥ ಚರ್ಚೆಯೇ ಬೇರೆ, ಏನೊಂದು ವಿವಾದದ ಕೇಂದ್ರ ಬಿಂದು ಆಗಿದೆಯಲ್ಲ ಆ ದಿಕ್ಕೇ ಬೇರೆ, ಆದರೆ ಈಗ ಸಿಕ್ಕಿರುವಂಥ ದಿಕ್ಕೇ ಬೇರೆ. ನಾ ಅದಕ್ಕೆ ಇದನ್ನ ಟರ್ನಿಂಗ್ ಪಾಯಿಂಟ್ ಅಂತ ಸುಮ್ಮನೆ ಹೇಳ್ತಾ ಇಲ್ಲ. ಇನ್ ಫ್ಯಾಕ್ಟ್ ಬಹುಶಃ ಇಲ್ಲಿಯವರೆಗೂ ಏನು ಚರ್ಚೆ ನಡೀತಿತ್ತು, ಇನ್ನು ಮುಂದೆ ನಡೆಯುವಂಥ ಚರ್ಚೆಯೇ ಬೇರೆ. ಅಂತಹ ಟರ್ನಿಂಗ್ ಪಾಯಿಂಟ್ ಇದು. ನೋಡಿ, ವಿಧಾನಸಭೆಯಲ್ಲಿ ವಕ್ಫ್ ಬಗ್ಗೆನೇ ಚರ್ಚೆ ನಡೀತಾ ಇದೆ. ನಿನ್ನೆ ಇಡೀ ದಿನ ಸುದೀರ್ಘ ಚರ್ಚೆ ಆಯಿತು. ನೀವು ನೋಡಿದ್ರಿ, ಅಶೋಕ್ ಮಾತನಾಡಿದ್ರು, ಬಸನಗೌಡ ಪಾಟೀಲ್ ಯತ್ನಾಳ್ ಮಾತಾಡಿದ್ರು, ವಿಜಯೇಂದ್ರ ಮಾತಾಡಿದ್ರು, ಬೆಲ್ಲದ್ ಮಾತಾಡಿದ್ರು, ಆ ಕಡೆ ಆಡಳಿತ ಪಕ್ಷದಿಂದಲೂ ಕೂಡ ಬಹಳಷ್ಟು ಜನ ಮಾತನಾಡಿದ್ರು. ಸರ್ಕಾರ ಉತ್ತರ ಕೂಡ ಕೊಡ್ತು, ಪ್ರಿಯಾಂಕ್ ಖರ್ಗೆ ಕೂಡ ಮಾತನಾಡಿದ್ರು, ನೀವು ಗಮನಿಸಿದಿರಿ. ಆದರೆ ಈಗ ಸಿಕ್ಕಿರೋ ಟರ್ನಿಂಗ್ ಪಾಯಿಂಟ್ ಏನು ಗೊತ್ತಾ? ಇದು ಇದೆಲ್ಲಕ್ಕಿಂತಲೂ ಕೂಡ ಭಿನ್ನ. ಅಸೆಂಬ್ಲಿಯಲ್ಲಿ ನಡೆದಂಥ ಚರ್ಚೆಗೆ ಸಂಪೂರ್ಣವಾಗಿ ವಿರುದ್ಧವಾಗಿ ಆ ದಿಕ್ಕಿನಲ್ಲಿ ಸಿಕ್ಕಿರುವಂಥ ಟರ್ನಿಂಗ್ ಪಾಯಿಂಟ್ ಏನು? ಹಾಗಾದ್ರೆ ಆ ಟರ್ನಿಂಗ್ ಪಾಯಿಂಟ್ ಏನು? ನೋಡಿ, ಇದಕ್ಕೆ ದಾಖಲೆ ಇದೆ, ಸುಮ್ಮನೆ ಹೇಳ್ತಾ ಇಲ್ಲ. There is evidence, video evidence ಇದೆ, ಲೆಟರ್ ಎವಿಡೆನ್ಸ್ ಇದೆ, ಪತ್ರದ ದಾಖಲೆಗಳು, ವಿಡಿಯೋ ದಾಖಲೆ, ದೃಶ್ಯ ದಾಖಲೆ ಇದೆ. ಏನದು ದಾಖಲೆ? ಏನಿದೆ ಆ ವಿಡಿಯೋದಲ್ಲಿ? ನೋಡಿ, ಒಂದಲ್ಲ ಎರಡಲ್ಲ, 150 ಕೋಟಿ ರೂಪಾಯಿ ಲಂಚದ ಆಪಾದನೆ ಕೇಳಿ ಬಂದಿದೆ. ಇದಿಷ್ಟೇ ಅಲ್ಲ, ನಾನು ಹೇಳ್ತಿರೋ ಟರ್ನಿಂಗ್ ಪಾಯಿಂಟ್ ಇದಲ್ಲ, ಆದರೆ ಇದು ಮೇನ್ ಜಿಸ್ಟ್. 150 ಕೋಟಿ ರೂಪಾಯಿ ಲಂಚದ ಆಮಿಷ ಒಡ್ಡಿದಂತಹ ಆಪಾದನೆ, ಅದಕ್ಕೆ ಸಂಬಂಧಪಟ್ಟಂತ ವಿಡಿಯೋ ದಾಖಲೆ, ಪತ್ರದ ದಾಖಲೆ, ಲಂಚದ ಆಪಾದನೆ ಬಂದಿರೋದು ಯಾರ ಮೇಲೆ? ಬೇರೆ ಯಾರೂ ಅಲ್ಲ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ BS ಯಡಿಯೂರಪ್ಪನವರ ಪುತ್ರ BY Vijayendra ವಿರುದ್ಧ ಕೇಳಿ ಬಂದಿದೆ. ವಿಜಯೇಂದ್ರ ಈ ವಕ್ಫ್ ಸ್ಕ್ಯಾಮ್ನ ಮುಚ್ಚಿ ಹಾಕಲಿಕ್ಕೆ 150 ಕೋಟಿ ರೂಪಾಯಿ ಲಂಚದ ಆಮಿಷವನ್ನು ಒಡ್ಡಿದ್ರು ಅನ್ನುವಂಥ ಆಪಾದನೆ ಈಗ ಅವರ ವಿರುದ್ಧ ನೇರವಾಗಿ ಕೇಳಿ ಬಂದಿದೆ. ವಿಡಿಯೋ ಕೂಡ, ಆಪಾದನೆಯ ವಿಡಿಯೋ ಕೂಡ ಲೀಕ್ ಆಗಿದೆ. ಅಷ್ಟೇ ಅಲ್ಲ, ಈ ಕುರಿತು ಪ್ರಧಾನಮಂತ್ರಿಗಳಿಗೆ ನರೇಂದ್ರ ಮೋದಿ ಅವರಿಗೆ ಹಾಗೆ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರಿಗೆ ಬರೆದಂಥ ಪತ್ರ ಕೂಡ ಲೀಕ್ ಆಗಿದೆ. ಇದು ಈಗ ವಿಜಯೇಂದ್ರ ವಿರುದ್ಧ ಕೇಳಿ ಬಂದಿರುವಂಥ ಗಂಭೀರವಾದ ಆರೋಪ. ನೋಡಿ, ಇಲ್ಲಿಯವರೆಗೂ ಏನಿತ್ತು, ರಾಜ್ಯ ಸರ್ಕಾರ ನೋಟಿಸ್ ಕೊಟ್ಟಿದ್ದು, ಅಲ್ಲೋಗಿ ರೈತರನ್ನ ಒಕ್ಕಲೆಬ್ಬಿಸಿದ್ದು, ಮಠ ಮಂದಿರಗಳು ಜಾಗ ಎಲ್ಲ ನಮ್ದು, ವಕ್ಫ್ ಸೇರಿದ್ದು ಅಂತೇಳಿ ಪಹಣಿ ಪತ್ರದ ಮೇಲೆ ವಕ್ಫ್ ಅಂತ ನಮೂದು ಮಾಡಿದ್ದು. ಜಮೀರ್ ಅಹಮದ್ ಖಾನ್ ಅವರು ವಕ್ಫ್ ಅದಾಲತ್ ಅಂತಲೇ ಹೋಗ್ಬಿಟ್ಟು ಎಷ್ಟು ಅಗ್ರೆಸಿವ್ ಆಗಿ ಹೋಗಿದ್ರಲ್ಲ, ಅಥವಾ ಅವೆಲ್ಲವೂ ಕೂಡ ಯತ್ನಾಳ್ ಅವರು ಆ ಹೋರಾಟವನ್ನು ಆರಂಭ ಮಾಡಿದ್ರು, ವಿಜಯೇಂದ್ರ ಆರಂಭದಲ್ಲಿ ಉತ್ಸಾಹ ತೋರಲಿಲ್ಲ ಅನ್ನುವಂಥದ್ದು, ಇವೆಲ್ಲ ಚರ್ಚೆ ನಡೀತಾ ಇತ್ತು. ಆದರೆ ಈಗ ವಿಜಯೇಂದ್ರ ವಿರುದ್ಧವೇ ಆಪಾದನೆ ಕೇಳಿ ಬಂದಿದೆ.
ವಿಜಯೇಂದ್ರ ಅವರೇ ಈ ವಕ್ಫ್ ಹಗರಣವನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡಿದ್ರು ಅನ್ನೋದು ಅವರ ವಿರುದ್ಧ ಕೇಳಿ ಬಂದಿರುವಂಥ ಆಪಾದನೆ. ಮಾಡಿರೋದು ಯಾರು? ಈ ಆಪಾದನೆ ಮಾಡಿರೋದು ಯಾರು? ಕಾಂಗ್ರೆಸ್ನವರಲ್ಲ. ಮೂಲತಃ ಈ ಆಪಾದನೆ ಮಾಡಿರೋದು ಬಿಜೆಪಿಯ ನಾಯಕರೇ. ಯಾರು ಬಿಜೆಪಿಯ ನಾಯಕ? ಯಾರು? ಯಾವ ಪೊಸಿಷನ್ಲಿದ್ರು ಅವರು? ಅವರಿಗೂ ಈ ವಕ್ಫ್ ಹಗರಣಕ್ಕೂ ಏನು ಸಂಬಂಧ? ಯಾವ ಕಾರಣಕ್ಕಾಗಿ ಅವರು ವಿಜಯೇಂದ್ರ ವಿರುದ್ಧ ಆಪಾದನೆ ಮಾಡ್ತಿದ್ದಾರೆ? ಅವರೇನಾದ್ರೂ ಯತ್ನಾಳ್ ಟೀಮಲ್ಲಿದ್ದಾರಾ? ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಟೀಮ್ ಮಾಡ್ಕೊಂಡಿದ್ದಾರಲ್ಲ ಈಗ. ಅದರಲ್ಲಿ ಅರವಿಂದ್ ಲಿಂಬಾವಳಿ ಇದ್ದಾರೆ, ಪ್ರತಾಪ್ ಸಿಂಹ ಇದ್ದಾರೆ, ಕುಮಾರ್ ಬಂಗಾರಪ್ಪ ಇದ್ದಾರೆ, ಹಾಗೆ ಯಡಿಯೂರಪ್ಪನವ್ರು PA ಆಗಿದ್ರಲ್ಲ ಸಂತೋಷ್ ಅವರಿದ್ದಾರೆ, BP Harish ಇದ್ದಾರೆ, ಹಿಂಗೆ ಭಾಳ ಜನ ಇದ್ದಾರೆ. ಆದರೆ ಅವ್ರು ಯಾರೂ ಮಾಡಿರುವ ಆಪಾದನೆ ಅಲ್ಲ. ಈ ಆಪಾದನೆ ಮಾಡಿರೋದು ಅನ್ವರ್ ಮಾಣಿಪ್ಪಾಡಿ. ವಕ್ಫ್ ಹಗರಣದ ಕುರಿತು ವರದಿಯನ್ನು ನೀಡಿದಂತಹ, ರಾಜ್ಯ ಬಿಜೆಪಿಯ ಉಪಾಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದಂತಹ, ರಾಜ್ಯ ಬಿಜೆಪಿಯ ವಕ್ತಾರರಾಗಿಯೂ ಕಾರ್ಯನಿರ್ವಹಿಸಿದಂತಹ, ಹಾಗೆ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂತಹ ಹಾಗೂ ಕರ್ನಾಟಕ ರಾಜ್ಯ ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರಾಗಿಯೂ ಕಾರ್ಯನಿರ್ವಹಿಸಿದಂತಹ, ಬಿಜೆಪಿಯಲ್ಲೇ ಎಲ್ಲ ರಾಜಕೀಯ ಸ್ಥಾನಮಾನಗಳನ್ನು ಕಂಡುಕೊಂಡಂತಹ ಅನ್ವರ್ ಮಾಣಿಪ್ಪಾಡಿ ಅವರು ಮೊದಲು ಇದನ್ನು ಆಪಾದನೆ ಮಾಡಿದ್ದು. ಆ ಕುರಿತ ವಿಡಿಯೋ ಇದೆ. ಹಾಗೂ ಅವರೇ ಪ್ರಧಾನಮಂತ್ರಿಗಳಿಗೆ, ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರಿಗೆ ಪತ್ರವನ್ನು ಕೂಡ ಬರೆದದ್ದು. ವಿಜಯೇಂದ್ರ ನನ್ನ ಬಳಿ ಬಂದು ನೀವೊಂದು ನಂಬರ್ ಹೇಳಿ, ಎಷ್ಟು ದುಡ್ಡು ಕೊಡಬೇಕು ಅಂತ ಹೇಳಿ, ಒಂದು ನಂಬರ್ ಹೇಳಿ ಅಂತ ಹೇಳಿದ್ರು. ನಾನು ಅವಾಗ ರೊಚ್ಚಿಗೆದ್ದು ಯಾರ ಹತ್ರ ಮಾತಾಡ್ತಾ ಇದೆಯಾ ಅಂತ ಹೇಳಿ ಜಾಡಿಸಿದ್ಮೇಲೆ ಓಡೋಗ್ಬಿಟ್ರು ಗನ್ಮನ್ ಕರ್ಕೊಂಡು ಅಂತೆಲ್ಲ ಅವ್ರು ಮಾತನಾಡಿದ್ದಾರೆ. ಅದೊಂದು ವಿಡಿಯೋ ಲೀಕ್ ಆಗಿದೆ. ಅದರ ಜೊತೆಗೆ ಇದನ್ನೆಲ್ಲ ಇಟ್ಕೊಂಡೀಗ ಕಾಂಗ್ರೆಸ್ ಅವರು ಕೂಡ ಅಟ್ಯಾಕ್ ಆರಂಭ ಮಾಡಿದ್ದಾರೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನರೇಂದ್ರ ಮೋದಿ ಅವ್ರನ್ನೇ ಟಾರ್ಗೆಟ್ ಮಾಡ್ಕೊಂಡು ಇಂಥವ್ರನ್ನೆಲ್ಲ ನೀವು ರಾಜ್ಯದ ಅಧ್ಯಕ್ಷರನ್ನಾಗಿ ಮಾಡಿದಿರಿ ಬಿಜೆಪಿಗೆ, ಏನು ಹೇಳ್ತೀರಿ ಇದಕ್ಕೆ ಉತ್ತರ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಅಧಿವೇಶನದಲ್ಲೇ, ವಿಧಾನಸಭೆಯಲ್ಲೇ, ಕಲಾಪದಲ್ಲೇ ಪ್ರಿಯಾಂಕ ಖರ್ಗೆ ನೇರವಾಗಿ ಹೇಳಿದ್ರು, ಅನ್ವರ್ ಮಾಣಿಪ್ಪಾಡಿಯವರೇ 150 ಕೋಟಿ ರೂಪಾಯಿ ಲಂಚವನ್ನು ನನಗೆ ಕೊಡ್ಲಿಕ್ಕೆ ಬಂದಿದ್ರು ವಿಜಯೇಂದ್ರ ಅಂತಲೇ ಆಪಾದನೆ ಮಾಡಿದ್ದಾರೆ, ಆ ವಿಡಿಯೋ ಇದೆ ಅಂತಲೇ ಅವರು ಹೇಳಿದ್ದಾರೆ. ಸೊ ನೋಡಿ, ಈಗ ಏನು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಹಜವಾಗಿ ಪಬ್ಲಿಕ್ ಎಮೋಷನ್ಸ್ ಇತ್ತು, ವಿರುದ್ಧ ಇತ್ತು. ಯಾಕಂದರೆ ಅವರು ರೈತರನ್ನ ಒಕ್ಲೆಬ್ಸಕ್ಕೆ ಹೋದರು, ರೈತರು ಏನು ಜಮೀನು ಉಳುಮೆ ಮಾಡ್ಕೊಂಡಿದ್ರು ಅದೆಲ್ಲ ವಕ್ಫ್ದಲ್ಲಿ ಪಹಣಿ ಪತ್ರದ ಮೇಲೆ ಬರೆದ್ರು. ಸಹಜವಾಗಿ ಯಾರಿಗಾದ್ರೂ ಆಕ್ರೋಶ ಬರುತ್ತೆ, ತಪ್ಪದು. ರೈತರ ಜಮೀನನ್ನ ಯಾರು ಕಿತ್ಕೊಳಕ್ ಹೋದ್ರೆ ನಾವು ಒಪ್ಪಲ್ಲ, ಯಾರೂ ಒಪ್ಪಲ್ಲ. ಆದರೆ ಈಗೇನಾಯ್ತು, ಈಗ ಸಂಪೂರ್ಣ ಈಗ ವಿರುದ್ಧ ದಿಕ್ಕಿಗೆ ಹೋಯ್ತು. ವಿಜಯೇಂದ್ರ ಮೇಲೀಗ ಆಪಾದನೆ ಕೇಳಿ ಬಂದಿದೆ. ಸೊ ಅದು ಈಗ ಅಟ್ಯಾಕ್ ಆಗಲಿಕ್ಕೆ ಮುಖ್ಯವಾದಂತಹ ಕಾರಣ.
ಬಹುಶಃ ವಿಜಯೇಂದ್ರ ಅವ್ರಿಗೂ ಕೂಡ ಇದನ್ನ ಜೀರ್ಣಿಸ್ಕೊಳ್ಳೋದು ಬಹಳ ಕಷ್ಟ ಇದೆ. ಯಾಕಂದ್ರೆ ಅವರ ಬುಡಕ್ಕೆ ಬಿಸಿ ನೀರು ಬಂದಿದೆ. ದಾಖಲೆಗಳು, ವಿಡಿಯೋ ದಾಖಲೆಗಳು, ಪತ್ರಗಳು ಇವೆಲ್ಲವೂ ಕೂಡ ಅವರ ಪಾಲಿಗೆ ಅಪತ್ಯ ಆಗಿದೆ, ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಒಂದು ರೀತಿ ಅವ್ರ ಗ್ರಾಚಾರ ಕೆಟ್ಟಿದೆ. ಒಂದು ಕಡೆ ನೋಡಿದ್ರೆ ಅವರ ತಂದೆಯ ವಿರುದ್ಧ ಈಗಾಗಲೇ FIR ಕೂಡ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ ಅಂತಲೇ ಮಾಹಿತಿ ಇದೆ. ಯಾವ ವಿಚಾರ? ಕೋವಿಡ್ ಹಗರಣದ ವಿಚಾರವಾಗಿ ಕೆಲವು ಅಧಿಕಾರಿಗಳ ವಿರುದ್ಧ ಈಗಾಗಲೇ ಆಗಿದೆ FIR. ಜನಪ್ರತಿನಿಧಿಗಳು ಅಂತಲೂ ಉಲ್ಲೇಖ ಮಾಡಿದ್ದಾರೆ. ಇವತ್ತಲ್ಲ ನಾಳೆ ಯಡಿಯೂರಪ್ಪನವ್ರ ಹೆಸರು ಬರ್ಬೋದು, ಶ್ರೀರಾಮುಲು ಅವ್ರ ಹೆಸರು ಬರ್ಬೋದು ಅಂತ ಇದೆ. ಕೋವಿಡ್ ಹಗರಣ ಅವರಿಗೆ ಮೊದಲನೇ ಉರುಳು, ಅದರಿಂದ ತಪ್ಪಿಸ್ಕೊಂಡ್ರೆ ಸಾಕು ಅನ್ನುವಂಥ ಪರಿಸ್ಥಿತಿ ಇದೆ. ಅದನ್ನ FIR ಹಂತದವರೆಗೂ ತೆಗೆದುಕೊಂಡು ಹೋಗಿದ್ದಾರೆ. ಮೈಕಲ್ ಡಿ ಕುನ್ನಾ ಅವರು ಕೊಟ್ಟಂತಹ ವರದಿ, ಆ ವರದಿಯನ್ನು ಆಧರಿಸಿ ಕ್ರಮಗಳಾಗ್ತಾ ಇದೆ. SITಯನ್ನು ಕೂಡ ರಚನೆ ಮಾಡ್ತಾರೆ ಅನ್ನುವಂಥ ಮಾಹಿತಿ ಇದೆ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್, ಅದರ ಮೂಲಕ ತನಿಖೆಯನ್ನ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದೆ. ಈ ಕಾಲಘಟ್ಟದಲ್ಲೇ ಈಗ ವಕ್ಫ್ ಹಗರಣವನ್ನ ಮುಚ್ಚು ಹಾಕಲಿಕ್ಕೆ ಮುಂದಾಗಿದ್ದಂತಹ ಆಪಾದನೆಯನ್ನ ವಿಜಯೇಂದ್ರ ಎದುರಿಸ್ತಾ ಇದ್ದಾರೆ. ನೋಡಿ, ಒಂದು ಕಡೆ ಅವರ ಪಕ್ಷದ ಒಳಗೆ ಅವರ ವಿರುದ್ಧ ಇದೇ ವಕ್ಫ್ ವಿಚಾರವನ್ನು ಇಟ್ಕೊಂಡು ಯತ್ನಾಳ್ ಆ್ಯಂಡ್ ಟೀಮ್ ಈಗಾಗಲೇ ಫೈಟಿಂಗ್ ಮಾಡ್ತಾ ಇದ್ದಾರೆ, ಇನ್ಫೈಟ್ ನಡೀತಾ ಇದೆ. ಅವ್ರ ಪಾಡಿಗೆ ಅವರು ಹೋರಾಟ ಮಾಡ್ಕೊಂಡು ಹೊರಟಿದ್ದಾರೆ. ಅಟ್ the same time ಈಗ ವಿಜಯೇಂದ್ರ ವಿರುದ್ಧ ಈ ಗುರುತರ ಆಪಾದನೆ ಬಂದಿರೋದು ರಾಜಕೀಯವಾಗಿ ಸಹಜವಾಗಿ ಅವರಿಗೆ ಒಂದು ದೊಡ್ಡ ಮುಜುಗರವನ್ನ ಉಂಟು ಮಾಡಿದೆ. ನೋಡಿ, ಸಹಜವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಏನು ಆಪಾದನೆ ಕೇಳಿಬಂತು, ಆ ಹಿನ್ನೆಲೆಯಲ್ಲಿ ಇದನ್ನೇನಾದರೂ ಕಾಂಗ್ರೆಸ್ನವರು ಇದನ್ನು ಹುಟ್ಟಾಕ್ತಾ ಇದ್ದಾರಾ ಅಂದರೆ ಅನ್ವರ್ ಮಾಣಪ್ಪಾಡಿ ಅವರ ವಿಡಿಯೋ ದಾಖಲೆ ಇದೆ, ಅವ್ರು ಬರೆದಿರುವಂಥ ಲೆಟ್ರ್ ಇದೆ. ಸೊ ಅವರು ಬಹಿರಂಗವಾಗಿ ಮಾತನಾಡಿದ್ದಾರೆ. ಆದರೆ ಈಗ ಇದನ್ನು ಕಿತ್ಕಿರೋದು ಕಾಂಗ್ರೆಸ್ ಸರ್ಕಾರ ತನ್ನ ತಪ್ಪನ್ನು ಮುಚ್ಚಿಕೊಳ್ಳಿಕ್ಕೆ ಅಂತ ನೀವು ಭಾವಿಸ್ತೀರಾ? ಅಥವಾ ಇಲ್ಲ, ಇದರಲ್ಲಿ ಎಲ್ಲರ ತಪ್ಪು ಇದೆ, ಕಾಂಗ್ರೆಸ್ನವ್ರದ್ದು ತಪ್ಪಿದೆ, BJPಯವ್ರದ್ದು ತಪ್ಪಿದೆ, ಎಲ್ಲರೂ ಈ ಹುಚ್ಚುಮುಂಡೆ ಮದುವೆಯಲ್ಲಿ ಉಂಡವನೇ ಜಾಣ ಅಂತಾರಲ್ಲ, ಆ ರೀತಿ ಉಂಡಿದ್ದಾರೆ ಅಂತ ಹೇಳ್ತೀರಾ? ಅಥವಾ ಇಲ್ಲ ವಿಜೇಂದ್ರ ಅವ್ರದ್ದೇನು ತಪ್ಪೇ ಇಲ್ಲ ಅಂತೀರಾ? ಇದರಲ್ಲಿ ಯಾರದು ತಪ್ಪು, ಯಾರು ಸರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.